ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ನಿಮಗೆ ಒಂದು ವಿಶೇಷವಾದ ಮಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಮಂತ್ರ ಅಂದರೆ ವಾರಾಹಿ ಅಮ್ಮಂದು ಗಾಯತ್ರಿ ಮಂತ್ರನ ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾಕೆ ಮಂತ್ರ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಜೀವನದಲ್ಲಿ ನಾವು ಕಡು ಕಷ್ಟಗಳಿಂದ ನಾವು ನೊಂದೋಗಿದ್ರೆ ಅಥವಾ ನಮ್ಮ ಜೀವನದಲ್ಲಿ ಯಾರೂ ನಮಗೆ ಇಲ್ಲ ಅಂತ ಅಂದಾಗ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ನಮಗೆ ಒಂದು ದಾರಿ ತೋರಿಸೋದಕ್ಕೆ ಅಥವಾ ನಾವು ಸೋತೋದಂಥ ಜೀವನದಲ್ಲಿ ನಮಗೆ ಏಳಿಗೆ ಆಗೋದಕ್ಕೆ, ನಮಗೆ ಸಹಾಯ ಮಾಡೋದಕ್ಕೆ ಅನುಕೂಲ ಮಾಡಿಕೊಡೋ ಅಂಥ ಈ ಪ್ರಪಂಚದಲ್ಲಿ ಒಳ್ಳೆ ದೇವತೆ ಅಂತ ಅಂದಾಗ ಅಥವಾ ನಮ್ಮ ಜೀವನದಲ್ಲಿ ಒಂದು ಬೆಳಕಾಗಿ ಮೂಡುವಂಥ ದೇವತೆ ಅಂದಾಗ ನಾವು ವಾರಾಹಿ ಅಮ್ಮನ ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ವಾರಾಹಿ ಅಮ್ಮ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಜೀವನದಲ್ಲಿ ಎಂಥದ್ದೇ ಶತ್ರುಗಳ ಕಾಟ ಇರಲಿ, ನಮ್ಗೆ ಯಾರೇ ಮಾಟ ಮಂತ್ರ ಮಾಡಿಸಿರಲಿ, ನಮ್ಮ ಜೀವನದಲ್ಲಿ ಸೋಲನ್ನು ಅನುಭವಿಸಿ ನಮ್ಗೆ ಯಾರೂ ಇಲ್ಲ ಅಂತ ಅಂದಾಗ ಖಂಡಿತವಾಗ್ಲೂ ನೀವು ಈ ಪ್ರಯೋಗ ಮಾಡಿ ನೋಡಿ. ವಾರಾಹಿ ಅಮ್ಮನನ್ನು ನೀವು ಏನೂ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದ್ರೂ ಪ್ರತಿದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಖಂಡಿತವಾಗ್ಲೂ ವಾರಾಹಿ ಅಮ್ಮಂದು ಗಾಯತ್ರಿ ಮಂತ್ರನ ಒಂದು ತಿಂಗಳ ಕಾಲ ನೀವು ಪಠಿಸಿದ್ದೇ ಆದರೆ ನಿಮ್ಮ ಎಂಥದ್ದೇ ಕಷ್ಟಗಳಿದ್ರೂ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಇಲ್ಲಿ ನೀವು ಮಾಡಬೇಕಾಗಿರೋದು ಏನು ಅಂದರೆ ಸ್ನೇಹಿತರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಈ ಮಂತ್ರನ ಪಠಿಸ್ಬೇಕಾಗುತ್ತೆ. ನೀವು ಪ್ರತಿದಿನ ಇಲ್ಲಿ ತಲೆಗೆ ಸ್ನಾನ ಮಾಡಿಕೊಂಡು ಈ ಮಂತ್ರನ ನೀವು ಹೇಳ್ಕೊಬೋದು. ಕೆಲವೊಬ್ರು ಹೇಳ್ತಾರೆ ಹಾಸಿಗೆ ಮೇಲೆ ಹೇಳಿ ನಿಮಗೆ ಕೋಟಿ ಸಿಗುತ್ತೆ, ಅದು ಸಿಗುತ್ತೆ, ಇದು ಸಿಗುತ್ತೆ ಅಂತ. ಖಂಡಿತವಾಗ್ಲೂ ಯಾವುದೇ ಒಂದು ಮಂತ್ರೋಪಚಾರ ನಾವು ಮಾಡಬೇಕು ಅಂದಾಗ ದೇಹನ ಶುದ್ಧಿ ಮಾಡ್ಕೊಬೇಕಾಗುತ್ತೆ. ಮನಸ್ಸನ್ನು ನಾವು ಏಕಾಗ್ರತೆಯಿಂದ ಇಡಬೇಕು ಅಂದರೆ ನಾವು ಮೊದಲು ದೇಹನ ಶುದ್ಧಿ ಮಾಡ್ಕೊಬೇಕಾಗುತ್ತೆ. ನಾವು ಪ್ರತಿದಿನ ತಲೆಗೆ ಸ್ನಾನ ಮಾಡೋಕ್ಕಾಗಲಿಲ್ಲ ಅಂದ್ರೂ ಪ್ರತಿದಿನ ನಾವು ವಾರಕ್ಕೆ ಎರಡು ಸರಿನಾದ್ರೂ ತಲೆಗೆ ಸ್ನಾನ ಮಾಡಿ, ಪ್ರತಿದಿನ ನಾವು ಮೈಗೆ ಸ್ನಾನ ಮಾಡಿ, ತದನಂತರ ನಾವು ನಮ್ಮ ಮನೆಯಲ್ಲಿರುವಂಥ ದೇವರ ಫೋಟೋ ಯಾವುದಾದ್ರೂ ಇರ್ಬೋದು, ಲಕ್ಷ್ಮಿ ಫೋಟೋ ಇರ್ಬೋದು, ದುರ್ಗಾದೇವಿ ಫೋಟೋ ಇರ್ಬೋದು, ಅಂಥ ಫೋಟೋ ಮುಂದೆ ಪಾರ್ವತಿ ದೇವಿ ಫೋಟೋ ಇರ್ಬೋದು, ಅಂಥ ದೇವಿ ಮುಂದೆ ನೀವು ಕುತ್ಕೊಂಡು ಈ ಗಾಯತ್ರಿ ಮಂತ್ರನ, ಅದರಲ್ಲೂ ವಾರಾಹಿ ಗಾಯತ್ರಿ ಮಂತ್ರನ ನೀವು ಪ್ರತಿದಿನ ನೀವು ನೂರ ಎಂಟು ಸರಿ ನೀವು ಹೇಳ್ಕೊಂಡು ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂದರೆ, ವಾರಾಹಿ ಅಮ್ಮ ವಾರಾಹಿ ಅಮ್ಮಂಗೆ ನವರಾತ್ರಿ ಕಾಲಗಳಲ್ಲಿ ವಿಶೇಷವಾದ ಪೂಜೆ ಅನುಷ್ಠಾನ ಮಾಡ್ತಾರೆ. ಆದರೆ ಕೆಲವೊಂದು ಮನೆಗಳಲ್ಲಿ ವಾರಾಹಿ ಅಮ್ಮಂದು ಫೋಟೋ ಇರೋದಿಲ್ಲ, ಆಮೇಲೆ ಪೂಜಾ ಪದ್ಧತಿಗಳು ಮಾಡೋದಕ್ಕೆ ಅವ್ರಿಗೆ ಸಮಯ ಇರೋದಿಲ್ಲ. ಆದ್ರೂ ಇರೋ ಸಮಯದಲ್ಲಿ ನಾವು ವಾರಾಹಿ ಅಮ್ಮನ ನಾವು ಒಲಿಸ್ಕೊಬೇಕು, ನಮಗೆ ಭೂಮಿ ತೊಗೊಬೇಕು, ಜಮೀನು ತೊಗೊಬೇಕು, ಮತ್ತು ನಮಗೆ ಹಣ ಕಾಸು ಅಭಿವೃದ್ಧಿ ಆಗಬೇಕು, ಮತ್ತು ನಮ್ಮ ಜೀವನದಲ್ಲಿ ನೆಮ್ಮದಿ ಬೇಕು, ಶಾಶ್ವತವಾದ ನೆಮ್ಮದಿ ಬೇಕು, ಮಾನಸಿಕ ಅಸ್ವಸ್ಥತೆಯಿಂದ ಕೂಡಿರೋಂಥದ್ದೆಲ್ಲ ಹೋಗಿ ನಾವು ಜೀವನದಲ್ಲಿ ಯಾವಾಗಲೂ ಖುಷಿಯಾಗಿರಬೇಕು ಅಂದರೆ ನಾವು ಖಂಡಿತವಾಗ್ಲೂ ರಾಹು ಕೇತು ಅಂಗಾರಕ ದೋಷಗಳಿದ್ದರೆ ಖಂಡಿತವಾಗ್ಲೂ ನಾವು ವಾರಾಹಿ ಅಮ್ಮನ ಖಂಡಿತವಾಗ್ಲೂ ಪೂಜೆ ಮಾಡಬೇಕಾಗುತ್ತೆ. ಅದರಲ್ಲೂ ನಾವು ವಾರಾಹಿ ದೇವಿಗೆ ಮುಖ್ಯವಾಗಿ ನಾವು ನವರಾತ್ರಿ ಸಮಯಗಳಲ್ಲಿ ವಿಶೇಷವಾದ ಪೂಜಾ ಅನುಷ್ಠಾನನ ಆಚರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನಾವು ವ್ರತಾಚರಣೆ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾನು ಹೇಳ್ಕೊಡೋಂಥ ಈ ಮಂತ್ರನ, ಅದರಲ್ಲೂ ವಾರಾಹಿ ಗಾಯತ್ರಿ ಮಂತ್ರನ ನೀವು ಪ್ರತಿದಿನ ಈ ಆಷಾಢ ಮಾಸ ಆಗಲೇ ಸ್ಟಾರ್ಟ್ ಆಗಿದೆ, ಈ ಆಷಾಢ ಮಾಸದ ಪ್ರತಿದಿನನೂ ನೀವು ಒಂದು ತಿಂಗಳುಗಳ ಕಾಲ ನೀವು ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸ್ನೇಹಿತರೆ, ನೀವು ಮಾಡಬೇಕಾಗಿರೋದು ಒಂದೇ ಒಂದು ಸಿಂಪಲ್ ಐಡಿಯಾ ಹೇಳ್ಕೊಡ್ತೀನಿ. ಏನಪ್ಪ ಅಂತಂದರೆ, ನೀವಿವಾಗ ನಿಮ್ಮ ಮನೆಯಲ್ಲಿರೋ ಅಂಥ ಹೆಸ್ರು ಕಾಳನ್ನು ನೀವು ತೊಗೊಬೇಕಾಗುತ್ತೆ. ನೀವು ಒಂದು ಕೆ ಜಿ ಹೆಸ್ರು ಕಾಳನ್ನ ತೊಗೊಂಬಂದು ಇಟ್ಕೊಳ್ಳಿ. ಆಮೇಲೆ ಒಂದು ಆಷಾಢ ಅಂದರೆ ಒಂದು ಮೂವತ್ತು ದಿನ ಇರ್ಬೋದು ಅಂದ್ಕೊತೀನಿ. ಒಂದು ಮೂವತ್ತು ದಿನ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಒಂದು ಕಾಲು ಕೆ ಜಿಯಷ್ಟು ಅರಿಶಿಣ ಗೋಟನ್ನು ನೀವು ತರಬೇಕಾಗುತ್ತೆ. ಅರಿಶಿಣ ಗೋಟು ಮತ್ತು ನೀವು ಹೆಸ್ರು ಕಾಳನ್ನು ಪ್ರತಿದಿನ ಒಂದೊಂದು ಹಿಡಿನ ನೀವು ಒಂದು ಹಿಡಿ ಹೆಸ್ರು ಕಾಳು, ಒಂದು ಗೋಟು ಅರಿಶಿಣನ ನೀವು ಒಂದು ಬಟ್ಲಲ್ಲಾದರೂ ಇಟ್ಕೊಳ್ಳಿ, ಇಲ್ಲಾಂದರೆ ಒಂದು ಕೈಯಲ್ಲಾದರೂ ಇಟ್ಕೊಳ್ಳಿ. ಅದನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ನೋಡಿ, ವಾರಾಹಿ ಗಾಯತ್ರಿ ಮಂತ್ರನ ನೀವು ನೂರ ಎಂಟು ಸರಿ ಹೇಳ್ಬಿಟ್ಟು ಒಂದು ನಿಮ್ಮ ಮನೆಯಲ್ಲಿರೋ ಅಂಥ ತಾಮ್ರದ ಪಾತ್ರೆಗೆ ಹೆಸ್ರು ಕಾಳು ಮತ್ತು ಗೋಟ್ ಅರಿಶಿಣನ ನೀವು ಸೇರಿಸ್ತಾ ಬನ್ನಿ. ಈ ಒಂದು ತಿಂಗಳು ಪೂರ್ತಿ ನೀವು ಸೇವಿಸ್ ಅಂದರೆ ಕೈಯಲ್ಲಿ ಹಿಡ್ಕೊಬೇಕು. ಅದನ್ನು ಹಿಡ್ಕೊಂಡಿಲ್ಲ, ಕೈಯಲ್ಲಿ ಆಗಲ್ಲ ಅಂದರೆ ಒಂದು ತಾಮ್ರದ ಬೌಲಲ್ಲಿ ನೀವು ಒಂದು ಬಟ್ಲಲ್ಲಿ ಹೆಸ್ರು ಕಾಳು ಮತ್ತು ಗೋಟ್ ಅರಿಶಿಣನ ನೀವು ಹಿಡ್ಕೊಂಡು ಅದ್ರ ಜೊತೆಗೆ ನೀವು ಒಂದು ರೂಪಾಯಿ ಕಾಯಿನ್ಗಳಿದ್ರೆ ನಿಮ್ಮ ಮನೇಲಿ ಒಂದೊಂದು ರೂಪಾಯಿ ಕಾಯಿನನ್ನು ನೀವು ಆ ಮೂರನ್ನು ಜೊತೆಯಲ್ಲಿ ನೀವು ಒಂದು ಬಟ್ಲಲ್ಲಿ ಹಿಡ್ಕೊಂಡು ನೀವು ಈ ಗಾಯತ್ರಿ ಮಂತ್ರನ ನೀವು ಪ್ರತಿದಿನ ಹೇಳ್ಬೇಕು. ಒಂದು ತಾಮ್ರದ ಪತ್ರೆ ಪಾತ್ರೆಗೆ ಅದನ್ನು ಸುರಿತಾ ಹೋಗಬೇಕು. ಅದನ್ನು ನೀವು ಸುರಿದು ಇದನ್ನು ನೀವು ಮಂತ್ರ ಹೇಳ್ಕೊಂಡಿದ ನಂತರ ಒಂದು ತಿಂಗಳು ಮುಗೀತು, ಇನ್ನೇನು ನಾಳೆ ಮುಗೀತಾ ಇದೆ ಆಷಾಢ ಅನ್ನುವಾಗ ಆ ಎಂಡಲ್ಲಿ ಅಥವಾ ಮಂಗಳವಾರ ಇರ್ಬೋದು ಅಥವಾ ಶುಕ್ರವಾರ ಇರ್ಬೋದು, ಅವತ್ತಿನ ದಿನ ನೀವು ಲಾಸ್ಟ್ ಮಾಡಿ ಅವತ್ತಿನ ದಿನ ನೀವು ಈ ಮಂತ್ರ ಈ ಮಂತ್ರ ಹೇಳ್ಕೊಂಡಿರ್ತಾರಲ್ಲ, ಬಟ್ಲಲ್ಲಿ ಹಿಡ್ಕೊಂಡು ಅರಿಶಿಣದ ಗೋಟು ಮತ್ತು ಹೆಸರು ಕಾಳು ಮತ್ತು ನಾಣ್ಯನ ಅದನ್ನು ನೀವು ತಗೊಂಡೋಗಿ ಯಾವುದಾದ್ರೂ ವಾರಾಹಿ ದೇವಸ್ಥಾನಕ್ಕೆ ನೀವು ಕೊಟ್ಟು ಬರಬೇಕಾಗುತ್ತೆ. ಆವಾಗ ನೋಡಿ ಸ್ನೇಹಿತರೆ, ನೀವು ಯಾವೊಂದು ಉದ್ದೇಶಕ್ಕೆ ನೀವು ಈ ಮಂತ್ರನ ನೀವು ಪಠಿಸಿದ್ದೀರೋ ಅದು ಖಂಡಿತವಾಗ್ಲೂ ನಿಮಗೆ ಫಲಿಸುತ್ತೆ. ಕೆಲವೊಬ್ರು ಹೇಳ್ತಾರೆ ಸ್ನಾನ ಮಾಡದಿದ್ರು ಪರವಾಗಿಲ್ಲ ಅಂತ. ಖಂಡಿತವಾಗ್ಲೂ ಅಂಥ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಯಾವಾಗಲೂ ಅಷ್ಟೇ ವಾರಾಹಿ ಅಮ್ಮ ಶುಚಿತ್ವನ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಮುಖ್ಯವಾಗಿ ವಾರಾಹಿ ಅಮ್ಮಂಗೆ ನಾವು ನಾವು ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ಒಳ್ಳೆ ಸ್ನಾನ ಮಾಡಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಸ್ನಾನ ಮಾಡಿ ದೇವರ ಮುಂದೆ ವಾರಾಹಿ ಅಮ್ಮಂದು ಫೋಟೋ ಇದ್ದರೆ ಎರಡು ತುಪ್ಪದ ದೀಪನ ನೀವು ಹಚ್ಚಿ, ಅಕಸ್ಮಾತು ನಿಮಗೆ ತುಪ್ಪದ ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿರೋ ಅಂಥ ಯಾವುದಾದ್ರೂ ಎಣ್ಣೆಯಲ್ಲಿ ನೀವು, ಅದರಲ್ಲೂ ಎಳ್ಳೆಣ್ಣೆ ಇರ್ಬೋದು, ಆ ಎಳ್ಳೆಣ್ಣೆಯಲ್ಲಿ ನೀವು ದೀಪ ಹಚ್ಚಿ ಪಾರ್ವತಿ ಅಂಶ ಇರೋಂಥ ದೇವರ ಫೋಟೋ ಮುಂದೆ ನಿಮ್ಮ ಮನೆಯಲ್ಲಿರೋಂಥ ಹೂವನ್ನ ಇಟ್ಟು ನೀವು ಪ್ರತಿದಿನ ಈ ಗಾಯತ್ರಿ ಮಂತ್ರನ ನೀವು ಹೇಳ್ಕೊಂಡು ಒಂದು ತಾಮ್ರದ ಪಾತ್ರೆಗೆ ಹೆಸರು ಕಾಳು, ಗೋಟು ಅರಿಶಿಣ, ಒಂದೊಂದು ರೂಪಾಯಿ ಕಾಯಿನ ನೀವು ಸೇರಿಸ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆದರೆ ನಾವು ಯಾಕೆ ಸ್ನಾನ ಮಾಡಬೇಕು ಅಂದರೆ ಮನಸ್ಸು ಏಕಾಗ್ರತೆಯಿಂದ ನಾವು ಚಂಚಲ ಮನಸ್ಸಿರುತ್ತೆ. ಒಂದು ಮನಸ್ಸು ಕೆಲಸದ ಕಡೆ ಗಮನ ಕೊಟ್ಟರೆ ಇನ್ನೊಂದು ಮನಸ್ಸು ಬೇರೆ ಕಡೆ ಗಮನ ಕೊಡ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ಮಂತ್ರ ಪಠಣೆ ಮಾಡಬೇಕು ಅನ್ನುವಾಗ ಏಕಾಗ್ರತೆಗೋಸ್ಕರನಾದ್ರೂ ನಾವು ವಾರ ಪೂರ್ತಿ ತಲೆಗೆ ಸ್ನಾನ ಮಾಡೋಕ್ಕಾಗಲಿಲ್ಲ ಅಂದರೂ ವಾರದಲ್ಲಿ ಎರಡು ದಿನನಾದ್ರೂ ನಾವು ತಲೆಗೆ ಸ್ನಾನ ಮಾಡಿ, ಅದರಲ್ಲೂ ಮಂಗಳವಾರ ಶುಕ್ರವಾರ ಸಮಯಗಳಲ್ಲಿ ನಾವು ತಲೆಗೆ ಸ್ನಾನ ಮಾಡಿ, ಆ ತದನಂತರ ನೀವು ಏನು ಮಾಡಬೇಕು ಅಂದರೆ ಪ್ರತಿದಿನ ನೀವು ಮೈಗೆ ಸ್ನಾನ ಮಾಡಿಕೊಂಡು ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಆ ವಾರಾಹಿ ಗಾಯತ್ರಿ ಮಂತ್ರನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಆ ಮಂತ್ರ ಈ ರೀತಿ ಇದೆ. ಓಂ ಮಹಿಷಧ್ವಜಾಯ ವಿದ್ಮಹೇ ದಂಡ ಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ನೋಡಿ, ಇನ್ನೂ ಒಂದು ಸರಿ ಆ ಮಂತ್ರ ಹೇಳ್ಕೊಡ್ತೀನಿ. ವಾರಾಹಿ ಗಾಯತ್ರಿ ಮಂತ್ರ. ಓಂ ಮಹಿಷಧ್ವಜಾಯ ವಿದ್ಮಹೇ ದಂಡ ಹಸ್ತಾಯೇ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ನೋಡಿ ಸ್ನೇಹಿತರೆ, ಇನ್ನೂ ಒಂದು ಸರಿ ಆ ಮಂತ್ರ ಹೇಳ್ತಾ ಇದ್ದೀನಿ. ವಾರಾಹಿ ಗಾಯತ್ರಿ ಮಂತ್ರ. ಓಂ ಮಹಿಷಧ್ವಜಾಯ ವಿದ್ಮಹೇ ದಂಡ ಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ನೋಡಿ ಸ್ನೇಹಿತರೆ, ತುಂಬ ಸರಳವಾದದ್ದು. ನೀವು ಖಂಡಿತವಾಗ್ಲೂ ಈ ಪ್ರಯೋಗ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನೀವು ಗೋಟು ಅರಿಶಿಣನ ಅಮ್ಮನವರಿಗೆ ಗೋಟು ಅರಿಶಿಣ ಅಂದರೆ ಗೋಟು ಅರಿಶಿಣದಿಂದ ಮಾಡಿದಂಥ ಮಾಲೆನ ನೀವು ವಾರಾಹಿ ದೇವಿಗೆ ಹಾಕ್ಸಿದ್ದೇ ಆದರೆ ಖಂಡಿತವಾಗ್ಲೂ ನೀವು ಯಾವೊಂದು ಇಷ್ಟಾರ್ಥಕ್ಕೋಸ್ಕರ ಸಂಕಲ್ಪ ಮಾಡಿ ನೀವು ಮಾಲೆ ಹಾಕಿಸ್ತೀರೋ ಆ ಇಷ್ಟಾರ್ಥ ಖಂಡಿತವಾಗ್ಲೂ ನೆರವೇರುತ್ತೆ. ಅದರಲ್ಲೂ ಮುಖ್ಯವಾಗಿ ತಾಯಿಗೆ, ವಾರಾಹಿ ತಾಯಿಗೆ ಹೆಸರು ಕಾಳು ಅಂದರೆ ತುಂಬ ಇಷ್ಟ ಇರುತ್ತೆ. ಆ ಹೆಸರು ಕಾಳನ್ನು ನಾವು ಇಟ್ಟು ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಕಡು ಕಷ್ಟಗಳು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ನಾಣ್ಯನ ನಾವು ಯಾಕೆ ಇಡಬೇಕು ಅಂದರೆ ಲಕ್ಷ್ಮಿ ಅನುಗ್ರಹ ಆಗೋದಕ್ಕೋಸ್ಕರ ನಾವು ನಾಣ್ಯ ಕೂಡ ಅದ್ರ ಜೊತೆ ಇಟ್ಟು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಯಾವುದೇ ಒಂದು ಕೆಲಸ ನಾವು ಮಾಡಬೇಕು ಅಂದರೆ ಖಂಡಿತವಾಗ್ಲೂ ನಮಗೆ ಲಕ್ಷ್ಮಿ ಅನುಗ್ರಹನೂ ಬೇಕು, ಪಾರ್ವತಿ ಅನುಗ್ರಹನೂ ಬೇಕು, ಸರಸ್ವತಿ ಅನುಗ್ರಹನೂ ಬೇಕು. ಆ ಸರಸ್ವತಿ ಅಂಶನೇ, ಪಾರ್ವತಿ ಅಂಶನೇ, ಲಕ್ಷ್ಮಿ ಅಂಶನೇ ವಾರಾಹಿ ದೇವಿ ಕೂಡ ಆಗಿರ್ತಾರೆ. ಅದಕ್ಕೋಸ್ಕರ ನೀವು ಈ ನವರಾತ್ರಿ ಇನ್ನೇನು ಆರನೇ ತಾರೀಕಿನ ನವರಾತ್ರಿ ಕೂಡ ಪ್ರಾರಂಭ ಆಗ್ತಾ ಇದೆ. ನಾನು ಆ ನವರಾತ್ರಿ ಬಗ್ಗೆನೂ ವಿಶೇಷವಾದ ವಿಡಿಯೋನ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮಗೆ ವ್ರತ ಮಾಡೋಕ್ಕಾಗಲ್ಲ ಅನ್ನೋರು ಈ ಸರಳವಾದ ಪದ್ಧತಿನ ನೀವು ಮಾಡ್ಬೋದು. ಅದರಲ್ಲೂ ವಾರಾಹಿ ದೇವಿಗೆ ಖಂಡಿತವಾಗ್ಲೂ ನೀವು ಪ್ರತಿದಿನ ನೀವು ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅನ್ನೋ ಅಭಿಲಾಷೆ ನಿಮಗೆ ಜಾಸ್ತಿ ಇರೋವಂಥವ್ರು ಖಂಡಿತವಾಗ್ಲೂ ನಿಮ್ಮ ಸುತ್ತಮುತ್ತ ಇರೋವಂಥ ವಾರಾಹಿ ದೇವಸ್ಥಾನಗಳಿಗೆ ಹೋದಾಗ ಪಾನ್ ಅಂತ ಸಿಗುತ್ತೆ. ಆ ಪಾನನ್ನು ನೀವು ದಾನವಾಗಿ ಕೊಡೋದ್ರಿಂದ ಅಥವಾ ದೇವಿಗೆ ಸಮರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದೇ ಆಗಿದ್ದರೆ ಖಂಡಿತವಾಗ್ಲೂ ನನ್ನ ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಕೊಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.